ಪವಿತ್ರ ಗೌಡಗೆ ಕ್ಯಾಕರ್ಸಿ ಉಗಿದಿದ್ರು ವಿಜಯಲಕ್ಷ್ಮಿ ಅವರು. ಈ ಆಡಿಯೋ ಈಗ ಸಿಕ್ಕಾಪಟ್ಟೆ ಈಗ ವೈರಲ್ ಕೂಡ ಆಗ್ತಿದೆ. ದರ್ಶನ್ ಅರೆಸ್ಟ್ ಆದಂಥ ಬೆನ್ನಲ್ಲಿ ಇತ್ತ ಪವಿತ್ರ ಗೌಡ ಇದ್ದರು ಫುಲ್ಲು ಶಾಕ್ ಆಗಿದ್ದಾರೆ. ಮತ್ತು ಒಂದು ಕಡೆ ಸಿಟ್ಟಾಗಿ ಕೂಡ ಮಾತಾಡಿದ್ರು ಆ ಟೈಮಲ್ಲಿ. ಹೌದು, ವಿಜಯಲಕ್ಷ್ಮಿ, ನನ್ನ ಗಂಡನೇ ಬೇಕಿತ್ತೇನೆ ನಿನಗೆ, ಬೇರೆ ಯಾರು ಬೇಕಾಗಿಲ್ಲ ನಿನಗೆ, ನನ್ನ ಗಂಡ ಯಾಕೆ ಬೇಕಿತ್ತು, ದುಡ್ಡು ಅಂತ ಬಂದ್ಬಿಟ್ರೆ ಇಂಥ ನಿಮ್ಮಂಥವ್ರೆಲ್ಲ ಬೀದಿಲಿ ಒಂದು ನಾಯಿಗಳು ಹುಡ್ತೀರಾ ಅಂತ ಹೇಳಿ ಸರಿಯಾಗಿ ಹೋಗ್ತಿದ್ರು ವಿಜಯಲಕ್ಷ್ಮಿ ಅವರು. ಆ ಸಮಯದ ಪವಿತ್ರ ಗೌಡನ ಬೈದಿದ್ಲು. ನಂತರ ಟ್ವಿಟರ್ ಅಕೌಂಟ್ಗಳಲ್ಲಿ ಟ್ವೀಟು ರೀಟ್ವೀಟು ಮಾಡೋದ್ರ ಮೂಲಕ ಮತ್ತು ದರ್ಶನ್ ಫೋಟೋಗಳನ್ನ ಶೇರ್ ಮಾಡೋದ್ರ ಮೂಲಕ ವಿಜಯಲಕ್ಷ್ಮಿಗೆ ಟಾಂಗನ್ನು ಕೂಡ ಕೊಡೋದಕ್ಕೂ ಹೊರಟಿದ್ಲು ಅಂತಲೇ ಕೂಡ ಈಕೆ ಹೇಳ್ಬೋದು. ನಿನಗಿಂತ ಅಧಿಕಾರ ನನಗೆ ಜಾಸ್ತಿ ಇದೆ ಅಂತಲೂ ಕೂಡ ವಿಜಯಲಕ್ಷ್ಮಿ ಮೇಲೆ ದರ್ಪ ಮೆರೆದಿದ್ಲು. ಆಗ ಇದೇ ಪವಿತ್ರ ಗೌಡ ಕಾಲಾಯ ತಸ್ಮೈ ನಮಃ ಅಂತ ಹೇಳಿ ಹೇಳಿದ್ಲು. ಹೌದು, ಇನ್ನೊಂದು ದುರಂತ ಏನಪ್ಪ ಅಂತಂದರೆ ಈಗ ಈ ಕೇಸಲ್ಲಿ ಕೂಡ ರಜನಿ ಎಕ್ಸ್ಪ್ರೆಸ್ ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ರಜನಿ ಕೂಡ ಇದರಲ್ಲಿ ಅರೆಸ್ಟ್ ಆಗಿದ್ದಾಳೆ ಅಂತಲೂ ಕೂಡ ಈಗ ಹೇಳಲಾಗ್ತಾ ಇದೆ. ಸದ್ಯ ಆಕೆನೂ ಕೂಡ ಈಗ ಪೊಲೀಸರು ಹುಡುಕ್ತಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಆಕೆದು ಈ ಕೊಲೆಯಲ್ಲಿ ಕೈವಾಡ ಇದೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಪವಿತ್ರ ಗೌಡ ಮತ್ತು ದರ್ಶನ್ ಮಧ್ಯೆ ಭಾಳ ಇಂಟರ್ಫಿಯರ್ ಆಗಿ ಮಧ್ಯದಲ್ಲಿ ಇವಳು ಇದ್ಲು ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಇವಳಿಗೂ ಇದರ ಮಧ್ಯೆ ಇದ್ದಂಥ ಈ ಕೇಸ್ಗೂ ಏನು ಸಂಬಂಧ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗಿದೆ. ಸದ್ಯ ಈಗ ನೀವೇನಂತೀರಾ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್.